Chikkamagaluru ಅಗ್ನಿಶಾಮಕ ಇಲಾಖೆ ವತಿಯಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಆಕಸ್ಮಿಕ ಅವಘಡಗಳು ಸಂಭವಿಸಿದಾಗ ಅದನ್ನು ಸಮರ್ಥವಾಗಿ ನಿರ್ವಹಿಸುವ ಬಗ್ಗೆ ಎರಡು ದಿನ ಟ್ರೈನಿಂಗ್ ಅನ್ನ ನೀಡಲಾಗುತ್ತಿದ್ದು, ನಗರದ ಪ್ರತಿಷ್ಠಿತ ಸೇಂಟ್ ಜೋಸೆಫ್ ಶಾಲೆಯಲ್ಲಿ ತರಬೇತಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿತ್ತು.
ನೀರನ್ನು ಹಾಕಿದ್ರೆ ನೀರೇನು ಮಾಡುತ್ತೆ? ಆಯಿಲನ್ನು ಡಿಸ್ಪ್ಲೇಸ್ ಮಾಡುತ್ತೆ. ಅಂದರೆ ವಾಲ್ಯೂಮ್ ಇನ್ಕ್ರೀಸ್ ಆಗುತ್ತೆ ಒಂದೇ ಸತಿ. ಸೊ ಜಸ್ಟ್ ಒಂದು ಸ್ವಲ್ಪ ಉರಿಯುವಂಥ ಆಯಿಲಿಗೆ ನೀವು surface area, if you increase surface area, fire catch ಆಗೋಕ್ಕೆ ಜಾಗನೂ ಸಹ. ನೀವು ಒಂದು ಜಗ್ ನೀರು ಹಾಕಿದ್ರೆ ಅದು ಎಷ್ಟಿರುತ್ತೆ ಅಂತ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀವಿ.
कालें कालें तर येयला रे. टायम वेस्ट केला तर पावस येणार बघा. हय, करा करा. रायट रायट. म्हाका जालें फोन केलें पळय, तुमकां इन्फॉर्म केलें. बिच्चान फोन येतील म्हणून. Right right right.
ನೋಡಿ, ಚಿಕ್ಕದಿದೆಯಲ್ಲ, ಈಗೇನೋ ನಾವು ಎತ್ತಕ್ಕಾಗ್ತಿಲ್ಲ ಅಂದ್ರೆ ಸ್ವಲ್ಪ ಗ್ಯಾಪ್ ನಾವೇ ಅದರಲ್ಲೂ ನೀವು ಬಿಸಿನೀರು ಸಬ್ಬಲ್ಲಿ ಯಾವ್ದಾದ್ರು ಒಂದು ಸ್ವಲ್ಪ ಜಾಗ ಮಾಡಿ ಆ ಮ್ಯಾಟ್ ತೂರೋಷ್ಟು ಜಾಗ ಮಾಡಿದ್ರೆ ಇನ್ನು ಉಳಿದಿರೋಂಥ ಆಬ್ಜೆಕ್ಟ್ಸ್ ಅಥವಾ ಏನೇ ಬಿದ್ದಿದ್ರು ನಾವು ಲಿಫ್ಟ್ ಮಾಡ್ಬೋದು. ಈ ವೆಹಿಕಲ್ಲಿಗೆ ಐವತ್ತು ಟನ್ನು ಯಾವ್ದು ವೆಹಿಕಲ್ ಇರಲ್ಲ ಸದ್ಯಕ್ಕೆ ನಮ್ಮ ಇದರಲ್ಲಿ, ಚಿಕ್ಕದು ಅನ್ಸ್ಬೋದು. ಬಟ್ ಬೀಮ್ಸ್ ಕಾಲಮ್ಸ್ ಎಲ್ಲ ಬಿದ್ದಾಗ ಫಿಫ್ಟಿ ಟನ್ನು ಜಾಸ್ತಿನೇ ಆಯ್ತು. ಇದ್ರ ಮೇಲೆ ಇನ್ನೊಂದು ನಾವು ಲಿಫ್ಟ್ ಮಾಡ್ತೀವಿ ಅಂದ್ರೆ ಈ ಬ್ಯಾಗ್ ಮೇಲೆ ಮತ್ತೆ ಇನ್ನೊಂದು ಬ್ಯಾಗ್ ಇಡ್ಬೋದಲ್ಲ. ಸೊ ಅದು ಮತ್ತೆ ಇನ್ನೂ ರೈಸು ಜಾಸ್ತಿ ಆಯ್ತು. ಈಗ ಆಲ್ಮೋಸ್ಟ್ ಒಂದು ಅಡಿ ರೈಸ್ ಆಗಿದೆ ಇದರಲ್ಲಿ. ಇನ್ನೊಂದು ಬ್ಯಾಗ್ ಇಟ್ಟರೆ ಎರಡು ಅಡಿ ರೈಸ್ ಜಾಸ್ತಿ.
ಮರ ಏನೇ ಬಿದ್ದರೂ ಕೂಡ ಎತ್ತೋದಲ್ವ ಸರ್?
ಈಗ ಒಬ್ಬ ವ್ಯಕ್ತಿ ಕಾಪಾಡ್ಬೇಕಾದ್ರೆ ನಾವು ಇಷ್ಟು ಮೇಲೆ ಕಟ್ಟಿದ್ರೆ ಸಾಕಲ್ಲ.
ಇಂತಹ ತರಬೇತಿ ಪಡೆದವರಿಗೆ ಪ್ರಮಾಣ ಪತ್ರವನ್ನ ನೀಡಲಾಗುತ್ತಿದೆ ಎಂದು ಅಗ್ನಿಶಾಮಕ ದಳದ ಜಿಲ್ಲಾ ಮುಖ್ಯಸ್ಥರಾದ ಪ್ರವೀಣ್ ಕೆಎಸ್ ಅವರು ತಿಳಿಸಿದರು.
ಇವತ್ತು ನಾವು ಟೂ ಡೇಸ್ ಟ್ರೈನಿಂಗ್ ಅಂತೇಳಿ ಮಾಡ್ತಾ ಇದ್ದೀವಿ. ಅಂದರೆ ನಮ್ಮ ಫೈರ್ ಡಿಪಾರ್ಟ್ಮೆಂಟಿಂದ ಸರ್ಟಿಫೈಡ್ ಟ್ರೈನಿಂಗ್. ಇಲ್ಲಿ ಯಾರು ಟ್ರೈನ್ ಅಪ್ ಮಾಡ್ತೀವೋ ಅವರಿಗೆ ನಮ್ಮ ಡಿಪಾರ್ಟ್ಮೆಂಟಿಂದ ಸರ್ಟಿಫಿಕೇಟ್ ಇಶ್ಯೂ ಆಗುತ್ತೆ ಮತ್ತು ಅದು ಲೈಫ್ ಟೈಮ್ ವ್ಯಾಲಿಡಿಟಿ ಇರುತ್ತೆ. ಸೊ ಇದು ಈ ಒಂದು ಟ್ರೈನಿಂಗ್ ಫೆಸಿಲಿಟಿ ಮೊದಲು ಬೆಂಗಳೂರು ಹೆಡ್ ಆಫೀಸಲ್ಲಿ ಇತ್ತು, ನಂತರ ಮಂಗಳೂರಲ್ಲಿ ಇತ್ತು. ಬಟ್ ಈಗ ಏನಾಗ್ತಿದೆ ಅಂದರೆ ಎಲ್ಲ ಬಿಲ್ಡಿಂಗ್ಗಳಿಗೂ ಫೈರ್ ಸೇಫ್ಟಿ ಕಂಪಲ್ಸರಿ ಆಗಿರೋದ್ರಿಂದ forty percent of the staff train ಆಗೋದು ಕಂಪಲ್ಸರಿ ಇದೆ as per national building code ಪ್ರಕಾರ. ಸೊ ಹಾಗಾಗಿ ನಂಬರ್ ಆಫ್ ಅಪ್ಲಿಕೇಶನ್ ಜಾಸ್ತಿ ಆಗೋದು. ಈಗ ಡಿಸ್ಟಿಕ್ ಲೆವೆಲಲ್ಲೇ ಟ್ರೈನಿಂಗ್ ಕಂಡಕ್ಟ್ ಮಾಡಲಿಕ್ಕೆ ಡಿ ಜಿ ಅವರು ಪರ್ಮಿಷನ್ ಕೊಟ್ಟಿದ್ದಾರೆ. ಸೊ ಹಾಗಾಗಿ Chikkamagaluru ಡಿಸ್ಟಿಕಲ್ಲೇ ಇದೆ ಫಸ್ಟ್ ಟೈಮು ನಾವು ಸೇಂಟ್ ಜೋಸೆಫ್ ಶಾಲೆಯಲ್ಲಿ ಇದೊಂದು ಟ್ರೈನಿಂಗ್ ಪ್ರೋಗ್ರಾಮ್ನ ಕಂಡಕ್ಟ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಸೇಂಟ್ ಜೋಸೆಫ್ ಶಾಲೆಯವರು, ಅದ್ರ ಜೊತೆಗೆ ರುಶಿಲ್ ಇಂಡಸ್ಟ್ರಿ ಅವರು, ಆದ್ರಿಕಾ ಹೋಟೆಲ್ ಅವರು, ಮತ್ತು ಕೆಲವೊಂದು petrol bunk N O C ತಗೊಳ್ಳಿಕ್ಕೆ ವೆಯ್ಟ್ ಮಾಡ್ತಾ ಇರೋರು. ಸೊ ಈ ಮತ್ತು ಕೆಲವೊಂದು ಶಾಲೆಯವರು ಸಹ ಬಂದಿದ್ದಾರೆ. ಟೂ ಡೇಸ್ ಕಂಪ್ಲೀಟ್ ಟ್ರೈನಿಂಗ್ ಇರುತ್ತೆ. ಸೊ ಇದರಲ್ಲಿ ಅವರಿಗೆ ಥಿಯರಿ ಟ್ರೈನಿಂಗ್ ಜೊತೆಗೆ ಪ್ರಾಕ್ಟಿಕಲ್ ಆಗಿ ಸಹ ಅವ್ರ ಹತ್ರ ನಾವು ಟ್ರೈನಿಂಗ್ ಮಾಡಿಸ್ತೀವಿ, ಅಂದರೆ ಟ್ರೈನಿಂಗ್ ಕೊಡ್ತೀವಿ. ಎಲ್ಲ ರೀತಿ ಅವರೊಂದು ಫೈರ್ ಫೈಟಿಂಗನ್ನು ಮಾಡಲಿಕ್ಕೆ ಏನೇನು ಬೇಕೋ ಅಷ್ಟು ತರಬೇತಿನ ನಾವು ಟೂ ಡೇಸಲ್ಲಿ ಮಾಡ್ತೀವಿ.
ಇದು ಕಂಪಲ್ಸರಿ
ಇಲ್ಲ ಇಲ್ಲ ಇಲ್ಲಿ ಹೆಂಗಾಗತ್ತೆ, ಯಾವ ಡಿಪಾರ್ಟ್ಮೆಂಟ್ ಅಥವಾ ಯಾವ ಒಂದು ಇನ್ಸ್ಟಿಟ್ಯೂಟ್ಗೆ ಫೈರ್ ಡಿಪಾರ್ಟ್ಮೆಂಟಿಂದ ಎನ್ ಒ ಸಿ ಕಂಪಲ್ಸರಿ ಇದೆ, ಅವರಿಗೆ ಎನ್ ಒ ಸಿ ಇಶ್ಯೂ ಆಗ್ಬೇಕಂತಂದ್ರೆ ಅವರು as per National Building Code fire safety system install ಮಾಡೋದ್ರ ಜೊತೆಗೆ ಅದು ಆಪರೇಟ್ ಮಾಡೋದು ಸಹ ಗೊತ್ತಿರಬೇಕು. ಸೊ ಆಪರೇಟ್ ಮಾಡೋದು ಗೊತ್ತಿರ್ಬೇಕಂದ್ರೆ ಅವ್ರಿಗೆ ಟ್ರೈನಿಂಗ್ ಆಗಿರಲೇಬೇಕು. ಸೊ ಹಾಗಾಗಿ ಗೌರ್ಮೆಂಟ್ ಏನು ಮಾಡಿದೆ, forty percent of the staff, total ನೂರು ಜನ ಸ್ಟಾಫ್ ಇದೆ, ನಲ್ವತ್ತು ಜನ ಸ್ಟಾಫ್ಗೆ ಟ್ರೈನಿಂಗ್ ಆಗಿರಲೇಬೇಕು ಅಂತ ಕಂಪಲ್ಸರಿ ಮಾಡಿದೆ. ಸೊ ಹಾಗಾಗಿ ಅವ್ರು ಎನ್ ಒ ಸಿ ತಗೋಬೇಕು ಅಂತಂದ್ರೆ ಫಸ್ಟ್ ಟ್ರೈನಿಂಗ್ ಆಗಲೇಬೇಕು ಸ್ಟಾಫು. ಸೊ ಹಾಗಾಗಿ ಅವ್ರಿಗೆ ನಾವು ಟ್ರೈನ್ ಅಪ್ ಮಾಡ್ತಾ ಇದ್ದೀವಿ. ಈಗ ಎಂಟೈರ್ ಸಿಸ್ಟಮ್ಗಳನ್ನ ಅವ್ರು ಆಪರೇಟ್ ಮಾಡೋದು ಗೊತ್ತಾಯ್ತು ಅಂತಂದ್ರೆ ಆ ಇನ್ಸ್ಟ್ರೂಮೆಂಟ್ ಹಾಕ್ಸಿದ್ದಕ್ಕೂ ಒಂದು ವ್ಯಾಲ್ಯೂ ಇರುತ್ತೆ.
ಸ್ಟಾಫ್ ಸೆಲೆಕ್ಷನ್ ಎಲ್ಲ ಯಾರು?
ಸ್ಟಾಫ್ ಎಲ್ಲ ಅವರೇ ಇನ್ಸ್ಟಿಟ್ಯೂಟ್ ಅವರೇ ಕಳಿಸ್ಕೊಡ್ತಾರೆ, ನಾವು ಟ್ರೈನಿಂಗ್ ಮಾತ್ರ ನಾವು ಅಲ್ಲಿ ಮಾಡ್ತೇವೆ.
ನೀವು ಬರೀ ನೆಕ್ಸ್ಟ್ ಈಗ ಎಲ್ಲೆಲ್ಲಿ ಇದೇ ಥರ?
ಈಗ ಫಸ್ಟ್ ಬ್ಯಾಚಲ್ಲಿ ಯಾವ ಶಾಲೆಗಳಿಗೆ ಸಿ ಸಿ ರಿನ್ಯೂವಲ್ ಇತ್ತು ಅವರು ಜೊತೆಗೆ ಇಂಡಸ್ಟ್ರಿ ಅವರು ಮಾಡಿದ್ದಾರೆ. ನೆಕ್ಸ್ಟ್ ಇನ್ ಫ್ಯೂಚರ್ ಬೇರೆ ಬೇರೆ ಶಾಲೆಗಳಿಗೂ ಏನು ಸಿ ಸಿ ರಿನ್ಯೂವಲ್ ಇದೆ, ಜೊತೆಗೆ ಹಾಸ್ಪಿಟಲ್ಗಳದ್ದು ರಿನ್ಯೂವಲ್ ಇದೆ, ಮತ್ತು ಇಂಡಸ್ಟ್ರಿಗಳದ್ದು ಇದೆ. ಸೊ ಅವರನ್ನು ಸಹ ನಾವು ಕಾಂಟ್ಯಾಕ್ಟ್ ಮಾಡ್ತೀವಿ. ಜೊತೆಗೆ ಅವ್ರು ರಿನ್ಯೂವಲ್ ಬರ್ತಾರೆ, ಬಂದಾಗ ನಮಗೆ ಗೊತ್ತಿರುತ್ತಲ್ಲ ಎಷ್ಟು ಪೆಂಡಿಂಗ್ ಇದೆ ಅಂತೇಳಿ. So depending on the pendency ಒಂದು ಮಿನಿಮಮ್ ತರ್ಟಿ ಮೆಂಬರ್ಸ್ ಆದರೂ ಸಹ ನಾವು ಟ್ರೈನಿಂಗ್ನ ಮಾಡ್ತಾ ಇದ್ದೀವಿ ಎಲ್ಲರನ್ನು ಸೇರಿಸಿ.
ತರಬೇತಿಯಲ್ಲಿ ಹಲವು ಅಣಕು ಪ್ರಯೋಗಗಳನ್ನ ಮಾಡುವ ಮೂಲಕ ಅಗ್ನಿಶಾಮಕ ಸಿಬ್ಬಂದಿಗಳು ತರಬೇತಿದಾರರಿಗೆ ಪ್ರಾತ್ಯಕ್ಷಿಕೆ ಪ್ರದರ್ಶನವನ್ನ ಮಾಡಿದ್ರು.
ಹೆಲ್ಪ್ ಆಗುತ್ತೆ. ಆಯಿಲ್ ಪ್ರೆಷರ್ ಇಲ್ಲಿಂದ ಪ್ರೆಷರ್ ಕೊಡೋದ್ರಿಂದ ಎಷ್ಟೇ ದೊಡ್ಡ ಆಬ್ಜೆಕ್ಟ್ ಇದ್ರೂ ಅದು ಅದ್ರ ರೇಂಜಲ್ಲಿ ಕಟ್ ಮಾಡುತ್ತೆ.
Isiri Today, voice of democracy.